T twenty cricket ನಲ್ಲಿ ಇಂಥ ಒಂದು ಸೆನ್ಸೇಷನಲ್ ಮ್ಯಾಚ್ ಯಾವತ್ತಾದ್ರೂ ನೋಡಿದ್ದೀರಾ? ನಾನಂತೂ ನೋಡಿಲ್ಲ ಇದುವರೆಗೂ. ಇಂಥ ಒಂದು ಅನ್ಬಿಲಿಯಬಲ್ ಮ್ಯಾಚ್ ಅನ್ನು ನಾನು ನೋಡೇ ಇಲ್ಲ. ಅಂತ ಒಂದು ಮ್ಯಾಚ್ ಅನ್ನು ಕೊಟ್ಟಿದ್ದಾರೆ ಇಲ್ಲಿ ಕ್ರಿಕೆಟ್ ಆಫ್ ಸೌತ್ ಆಫ್ರಿಕಾ ಮತ್ತು cricket of Afghanistan. Double super over match ಅಲ್ಲಿ ಕ್ರೇಜಿಯೆಸ್ಟ್ ಬ್ಯಾಟಿಂಗ್ ಮಾಡಿದರೆ ಅದು ರಹಮತುಲ್ಲಾ ಗುರುಬಾಜು. ಡಬಲ್ ಸೂಪರ್ ಓವರ್ ಅಂದ್ರೆ ಲಾಸ್ಟ್ ಸೂಪರ್ ಓವರ್ ನಲ್ಲಿ ಸೊ ಟ್ವೆಂಟಿ ಫೋರ್ ರನ್ಸ್ ನ ಬೇಕಾಗಿದ್ದು. ಅಲ್ಲಿ ಮೊಹಮ್ಮದ್ ನಬಿ ಅವರ ಸ್ಟ್ರೈಕರ್ ಇದ್ರು. First ball dot, second ball out ಆದ್ರು. ಬರೋಬ್ಬರಿ ನಾಲ್ಕು ಬಾಲ್ ಅಲ್ಲಿ ನಾಲ್ಕು ಸಿಕ್ಸ್ ಬೇಕಾಗಿದ್ದು ಅಫ್ಘಾನಿಸ್ತಾನ ವಿನ್ ಆಗೋಕೆ. ನಾನು ಥಿಂಕ್ ಮಾಡಿದೆ, done and dust, South Africa match win ಆಯ್ತು ಅಂತೇಳಿ. ಆದ್ರೆ ಸ್ಟಿಲ್ ಮ್ಯಾಚ್ ಇನ್ನು ಬಾಕಿ ಇತ್ತು ಗುರು. ರಹಮತುಲ್ಲಾ ಗುರುಬಾಜ್ ಬರ್ತಾರೆ, straight away back to back ಮೂರು ಹ್ಯಾಟ್ರಿಕ್, ಸಿಕ್ಸ್ ಮೇಲೆ ಸಿಕ್ಸ್ ಹೊಡೆದು ಮ್ಯಾಚ್ ಇಂಟ್ರೆಸ್ಟ್ ಗೆ ತರ್ತಾರೆ. ಆದ್ರೆ ಲಾಸ್ಟ್ ಬಾಲ್ ಮತ್ತೊಂದು ಸಿಕ್ಸ್ ಬೇಕಾಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ರಹಮತುಲ್ಲಾ ಗುರುಬಾಜ್ ಔಟ್ ಆಗ್ತಾರೆ. ಆದ್ರೆ ಇಂಥ ಒಂದು ಅನ್ಬಿಲಿಯಬಲ್ ಮ್ಯಾಚ್ ನಾನು ಯಾವತ್ತೂ ನೋಡಿಲ್ಲ. But hard luck Rahmanullah Gurbaz. Sensational batting performance ಕೊಟ್ಟರು ಅಫ್ಘಾನಿಸ್ತಾನ ಅಟ್ the end match ಅನ್ನು ಸೋತಿದೆ. ಬಟ್ ರಿಯಲ್ ಕ್ರಿಕೆಟ್ ಫ್ಯಾನ್ಸ್ಗೆ ಇದು ಮಾತ್ರ ಹಬ್ಬ ಇದ್ದಂಗೆ. ಅಂತ ಒಂದು ಮ್ಯಾಚ್ ಅನ್ನು ಕೊಟ್ಟಿದ್ದಾರೆ. So thanks to cricket of South Africa, thanks to cricket of Afghanistan. Super super match ಇದು ಮಾತ್ರ. ಯಾರು ಈ ಒಂದು ಮ್ಯಾಚ್ ಲೈವ್ ನೋಡಿದ್ರ, ನಿಮ್ಮಂತ ಲಕ್ಕಿ ಫೆಲೋ ಯಾರು ಇಲ್ಲ. ಬಟ್ ಯಾರು ಈ ಒಂದು ಮ್ಯಾಚ್ ಲೈವ್ ನೋಡಿಲ್ಲ, ನಿಮ್ಮಂತ ಅನ್ಲಕ್ಕಿ ಕ್ರಿಕೆಟ್ ಫ್ಯಾನ್ಸ್ ಯಾರು ಇಲ್ಲ. ಸೊ ನೀವೇನಂತೀರ? ಈ ಒಂದು ಮ್ಯಾಚ್ ಅನ್ನು ಯಾರಾದ್ರೂ ಲೈವ್ ನೋಡಿದ್ರ ಅಥವಾ ಇಲ್ಲದೆ? ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್ ತಪ್ಪದೆ ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಷನ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್, ಸ್ಟೆವೆನ್ ಸ್ಮಿತ್ ಅವರು ಆ ಒಂದು ಬಿಗ್ ಬ್ಯಾಶ್ ಲೀಗ್ ಅಲ್ಲಿ ಅಂತ ಒಂದು ಸೆನ್ಸೇಷನಲ್ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟಾಗ ನಾನು ಥಿಂಕ್ ಮಾಡಿದೆ, why not? ಯಾಕೆ ನಮ್ಮ I P L owners ಯಾರಾದ್ರೂ ಒಬ್ರು ಸ್ಟೆವೆನ್ ಸ್ಮಿತ್ ಅವರಿಗೆ ಪಿಕ್ ಮಾಡಬಹುದು ಮಾಡಬಹುದಿತ್ತಲ್ಲ ಅಂತ ನಾನು ಥಿಂಕ್ ಮಾಡಿದೆ. ಬಟ್ ಅನ್ಫಾರ್ಚುನೇಟ್ಲಿ ಸ್ಟೆವೆನ್ ಸ್ಮಿತ್ ಅವರು ಆ ಒಂದು I P L twenty twenty six mini auction ಅಲ್ಲಿ ಅನ್ಸೋಲ್ಡ್ ಆದ್ರು. ಬಟ್ ಈಗ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಕ್ರಿಕೆಟ್ ಆಫ್ ಆಸ್ಟ್ರೇಲಿಯಾ ಆ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ ಮಿಚೆಲ್ ಮಾರ್ಷ್ ಅವರು ಇಂಜುರಿಯಿಂದ ಔಟ್ ಆಗಿದ್ದಾರೆ. ಅವರ ಪ್ಲೇಸ್ಗೆ ಈಗ ಸ್ಟೆವೆನ್ ಸ್ಮಿತ್ ಅವರು ರೀಪ್ಲೇಸ್ಮೆಂಟ್ ಮಾಡಲಿದ್ದಾರೆ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ಇದೆ. ಡಿಸರ್ವ್ ಮಾಡಿದ್ರೆ ಸ್ಟೆವೆನ್ ಸ್ಮಿತ್ ಅವರು ಆ ಒಂದು ಪರ್ಫಾರ್ಮೆನ್ಸ್. ಅಂತ ಒಂದು ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ರು ಬಿಗ್ ಬ್ಯಾಶ್ ಲೀಗ್ ಅಲ್ಲಿ. ಈಗ ಸ್ಟ್ರೈಟ್ ಅವೇ ಮಿಚೆಲ್ ಮಾರ್ಷ್ ಅವರು ಆ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಿಂದ ಔಟ್ ಆದ್ರೆ ಅವರ ಪ್ಲೇಸ್ಗೆ ಟ್ರಾವಿಸ್ ಹೆಡ್ ಮತ್ತು ಸ್ಟೆವೆನ್ ಸ್ಮಿತ್ ಅವರು ಓಪನಿಂಗ್ ಮಾಡ್ತಾ ಇದ್ದಾರೆ ಆ ಒಂದು ಆಸ್ಟ್ರೇಲಿಯಾ ಟೀಮ್ ನಲ್ಲಿ. ಬಟ್ ನೋಡಮ್ಮ, ಅಫಿಷಿಯಲ್ ಅನೌನ್ಸ್ಮೆಂಟ್ ಬರಲಿ, ಅವಾಗ ಮತ್ತೊಮ್ಮೆ ಡಿಸ್ಕಷನ್ ಮಾಡಮ್ಮ. But this is big opportunity Steven Smith ಅವರಿಗೆ. ಈ ಒಂದು ಚಾನ್ಸ್ ನ ಎರಡು ಕೈಯಿಂದ ಗ್ರಾಬ್ ಮಾಡಲೇಬೇಕಾಗುತ್ತೆ. ಬಟ್ ನೋಡಮ್ಮ, ಸ್ಟೆವೆನ್ ಸ್ಮಿತ್ ಅವರು ಆ ಒಂದು ಪರ್ಫಾರ್ಮೆನ್ಸ್ ಬಿಗ್ ಬ್ಯಾಶ್ ಲೀಗ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ನ ಕೊಡಿದ್ರು, ಅದೇ ಒಂದು ಪರ್ಫಾರ್ಮೆನ್ಸ್ ನ ಈ ಒಂದು ಮೆಗಾ ಬ್ಲಾಕ್ ಬಸ್ಟರ್ ಟೂರ್ನಮೆಂಟ್ ಅಲ್ಲಿ ರಿಪೀಟ್ ಮಾಡ್ತಾರ ಅಥವಾ ಇಲ್ಲ ಅಂತೇಳಿ. ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಡೆಲ್ಲಿ ಕ್ಯಾಪಿಟಲ್ಸ್ ಟೀಮ್ ಇಂದ ಒಂದು ಅಪ್ಡೇಟ್ ಬರ್ತಾ ಇದೆ. ಡಿ ಸಿ Set ಆ ಒಂದು I P L twenty twenty six tournament start ಆಗೋ ಮುಂಚೆ ಮತ್ತೆ ಟ್ರೈನಿಂಗ್ ಕ್ಯಾಂಪ್ ನ ಸ್ಟಾರ್ಟ್ ಮಾಡಿದರೆ. ಬಟ್ ಈ ಒಂದು ಟ್ರೈನಿಂಗ್ ಕ್ಯಾಂಪ್ ಅನ್ನು ಹೈದರಾಬಾದ್ ನಲ್ಲಿ ಸ್ಟಾರ್ಟ್ ಮಾಡಿದರೆ. ಸೊ ಈ ಒಂದು ಟ್ರೈನಿಂಗ್ ಕ್ಯಾಂಪ್ ಗೆ D C players D C players Ashutosh Sharma ಮತ್ತು ಪೃಥ್ವಿ ಶಾ, ಅದೇ ರೀತಿಯಾಗಿ ಕೆಲವೊಂದು ಪ್ಲೇಯರ್ಸ್ ಜಾಯ್ನ್ ಆಗಿದ್ದಾರೆ. ಇದು ಡಿ ಸಿ ಟೀಮ್ ಇಂದ ಅಪ್ಡೇಟ್. ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ಟೀಮ್ ಇಂದ ಅಪ್ಡೇಟ್ ಬರ್ತಾ ಇದೆ. ಏನಪ್ಪಾ ಅಂದ್ರೆ C S K all set ಆ ಒಂದು ಪ್ರಾಕ್ಟೀಸ್ ಕ್ಯಾಂಪ್ ಅನ್ನು ಮಾರ್ಚ್ ಫಸ್ಟ್ ವೀಕ್ ಅಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅಂತೇಳಿ ಕೆಲವೊಂದು ಇನ್ಫಾರ್ಮೇಶನ್ ಇದೆ. ಸೊ ನೋಡಮ್ಮ, ಈಗ ಆಲ್ಮೋಸ್ಟ್ ಎಲ್ಲ I P L team practice camp ನ ಸ್ಟಾರ್ಟ್ ಮಾಡಿದರೆ. ನಿನ್ನೆ R C B team start ಮಾಡಿತ್ತು ಮತ್ತು ಸಿ ಎಸ್ ಕೆ ಟೀಮ್ ಇಂದ ಅಪ್ಡೇಟ್ ಪ್ರಾಬಲಿ ಮಾರ್ಚ್ ಫಸ್ಟ್ ವೀಕ್ ಅಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅಂತೇಳಿ ಇನ್ಫಾರ್ಮೇಶನ್ ಇದೆ. ಅದೇ ರೀತಿಯಾಗಿ ನಮ್ಗೆ ನನಗೆ ಬರಬೇಕಾದ ಇನ್ಫಾರ್ಮೇಶನ್ ಕೇವಲ ಒಂದೇ ಒಂದು ಟೀಮ್ ಇಂದ, ಅದು ಮುಂಬೈ ಇಂಡಿಯನ್ಸ್ ಟೀಮ್ ಇಂದ. ಸೊ ಎಂ ಐ ಟೀಮ್ ಇಂದ ನನಗೆ ಯಾವುದೇ ರೀತಿಯ ಇನ್ಫಾರ್ಮೇಶನ್ ಬಂದಿಲ್ಲ ಯಾವಾಗ ಈ ಒಂದು ಟ್ರೈನಿಂಗ್ ಕ್ಯಾಂಪ್ ನ ಸ್ಟಾರ್ಟ್ ಮಾಡ್ತಾರೆ ಅಂತೇಳಿ. ಈಗ ಮುಂಬೈ ಇಂಡಿಯನ್ಸ್ ಟೀಮ್ ನ ಬಿಟ್ಟು ಆಲ್ಮೋಸ್ಟ್ ಎಲ್ಲಾ I P L team ದವರು already ಆ ಒಂದು ಪ್ರಾಕ್ಟೀಸ್ ಕ್ಯಾಂಪ್ ನ ಬಿಗಿನ್ ಮಾಡಿದ್ದಾರೆ ಆ ಒಂದು ಮೆಗಾ ಬ್ಲಾಕ್ ಬಸ್ಟರ್ ಟೂರ್ನಮೆಂಟ್ ಗೆ. ಸೊ ಇದು ಸದ್ಯರುವಂತಹ ಅಪ್ಡೇಟ್ಸ್. ಇನ್ನು ಶೆಡ್ಯೂಲ್ ಬಗ್ಗೆ ಮತ್ತು ಸಾಕಷ್ಟು ಇನ್ಫಾರ್ಮೇಶನ್ ಬರಬೇಕಾಗಿದೆ. ಆರ್ ಸಿ ಬಿಯ ಆ ಒಂದು ಚಿನ್ನಸ್ವಾಮಿ ಗ್ರೌಂಡ್ ಬಗ್ಗೆ ನಮಗೆ ಇನ್ಫಾರ್ಮೇಶನ್ ನಾಳೆ ಬರುತ್ತೆ. ಆ ಒಂದು ಇನ್ಫಾರ್ಮೇಶನ್ ಬಂದ್ರೆ ನಾಳೆ ನಿಮಗೆ ನಿಮ್ಗೆ ಅಪ್ಡೇಟ್ ನ ಕೊಡ್ತೀನಿ. ಮತ್ತು ಶೆಡ್ಯೂಲ್ ಅಂದ್ರೆ ಆಲ್ಮೋಸ್ಟ್ ಆ ಒಂದು ಎಲೆಕ್ಷನ್ ಡೇಟ್ ನ ಅನೌನ್ಸ್ಮೆಂಟ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ನಮ್ಮ ಬಿ ಸಿ ಸಿ ಇದ್ರು ಆ ಒಂದು ಶೆಡ್ಯೂಲ್ ಅನೌನ್ಸ್ಮೆಂಟ್ ಮಾಡ್ತಾರೆ. ಬಟ್ ಎಕ್ಸಾಕ್ಟ್ಲಿ ಯಾವಾಗ ಅನೌನ್ಸ್ಮೆಂಟ್ ಮಾಡ್ತಾರೆ ನಮ್ಗೆ ಇನ್ಫಾರ್ಮೇಶನ್ ಇಲ್ಲ. ಆ ಒಂದು ಇನ್ಫಾರ್ಮೇಶನ್ ಬಂದ್ರೆ ನಾನು ನಿಮ್ಗೆ ಶೇರ್ ಮಾಡ್ತೇನೆ. ಸೊ ಸಾಕಷ್ಟು I P L fans comment box ಅಲ್ಲಿ ಶೆಡ್ಯೂಲ್ ಶೆಡ್ಯೂಲ್ ಬಗ್ಗೆ ಕ್ವಶನ್ ಕೇಳ್ತಿದ್ರೆ, ಬಟ್ ಆ ಒಂದು ಎಲೆಕ್ಷನ್ ಡೇಟು ಫೈನಲ್ ಫೈನಲೈಸ್ ಆದಾಗ ಅವಾಗ ನಮ್ಮ ಬಿ ಸಿ ಸಿ ಇದ್ರು ನಮ್ಮ I P L twenty twenty six ಆ ಒಂದು ಶೆಡ್ಯೂಲ್ ಬಿಡ್ತಾರೆ ಅಂತೇಳಿ ಒಂದು ಇನ್ಫಾರ್ಮೇಶನ್ ಇದೆ. ಸೊ ಶೆಡ್ಯೂಲ್ ಬಿಟ್ಟಾಗ ನಾನು ನಿಮಗೆ ಅಪ್ಡೇಟ್ ನ ಕೊಡ್ತೀನಿ. ಇದು ಸದ್ಯ ಒಂದು ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.